ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ನಾಳೆ ಸಂಚಿಕೆ ನೋಡೋದಿದ್ರೆ yajamankanndaserial ಝಾನ್ಸಿ ಪಾದಪೂಜೆನ ಮಾಡಿ ನೆರವೇರ್ತಾರೆ. ಅದನ್ನು ಕದ್ದು ಮುಚ್ಚಿ ರಾಘವೇಂದ್ರ ಓಡಾಡ್ತಿರ್ತಾರೆ. ಕೊನೆಗೂ ಝಾನ್ಸಿ ರಾಘವೇಂದ್ರ ಪಾದಪೂಜೆ ಮಾಡಿರೋದು ಹೇಗೋ ಮನೆಯವ್ರಿಗೆ ಗೊತ್ತಾಗೋಗುತ್ತೆ. ಅದರಲ್ಲೂ ಪಲ್ಲವಿ ಬಿಡ್ತಾಳ, ಕಣ್ಣು ಹಿಡ್ದೆ ಹಿಡ್ದೇ ಹಿಡಿತಾಳೆ. ಇನ್ನು ಇವತ್ತಿನ ಸ್ಟೋರಿ ನೋಡೋದಿದ್ರೆ ಅವರ ಚಿಕ್ಕತ್ತೆ ಅವ್ರ ಮಾವಂಗೆ ಪಾದಪೂಜೆನ ಮಾಡ್ ಮಾಡ್ತಾ ಇರ್ತಾರೆ. ಅದನ್ನು ಅವರು ನೋಡ್ಕೊತಿರ್ತಾರೆ. ನಾನು ಫಸ್ಟು ನೋಡ್ಕೋತೀನಿ, ಆಮೇಲೆ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಬಂದ್ಯಾ, ಪಾದ ಪೂಜೆನ ಯಾರಾದರೂ ಮಿಸ್ ಮಾಡ್ಕೋತಾರಾ, ಮಾಡು ಅಂತ ಮಾಡಿಸ್ಕೊಡ್ತಾ ಮಾಡಿಸ್ಕೊತಾ ಇರ್ತಾರೆ. ಆಗಿನ ಕಾಲದಲ್ಲಿ ನೀರನ್ನು ಕುಡಿತಾಯಿದ್ರು ಪಾದಪೂಜೆ, ಈಗ ತಲೆ ಮೇಲೆ ಹಾಕೋತಾರೆ. ಅಯ್ಯೋ ರೀ, ನನಗೆ ಗೊತ್ತು, ನೀವು ಸುಮ್ಮನಿರಿ ಸ್ವಲ್ಪ ಅಂತ ಹೇಳ್ತಾರೆ ಅವ್ರ ಚಿಕ್ಕತ್ತೆ. ಆಗ ರಾಘವೇಂದ್ರನ ಝಾನ್ಸಿ ನೋಡ್ತಾ ಇರ್ತಾರೆ. ಏನು ಅಂತ ಹೇಳ್ತಾರೆ. ನಾನು ಕೂಡ ನಿಮಗೆ ಈ ರೀತಿ ಮಾಡಬೇಕು, ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಓಹೋ, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹಾಗೆ ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾರೆ, ನಾನು ಮಾಡೇ ಮಾಡ್ತೀನಿ ಅಂತ. ರಾಘು ಹೊರಗಡೆ ಮಾತಾಡ್ತಿರ್ಬೇಕಾದ್ರೆ ಝಾನ್ಸಿ ತಟ್ಟೆ ಇಟ್ಕೊಂಡು ಪೂಜೆ ಸಾಮಾನು ಇಟ್ಕೊಂಡು ಬಂದೇ ಬಿಡ್ತಾರೆ. ಓಹೋ, ಏನು ಪೂಜೆ ಸಾಮಾನು ಇಟ್ಕೊಂಡು ಬಂದೇ ಬಿಟ್ಟ ನೀನು, ಪಲ್ಲವಿ ಹೇಳಿದಲ್ಲಿ ತಾನೇ ಸ್ಟ್ರಿಕ್ಟಾಗಿ ಮಾಡಿಸ್ಕೊಳ್ಳೋಕೂಡ್ದು ಅಂತ. ಅವ್ರು ಯಾರು ಹೇಳೋಕ್ಕೆ, ಅವ್ರು ಯಾರು ನನಗೆ ಹೇಳೋಕ್ಕೆ, ಆಯಿತಾ, ನೀವು ಮಾಡಿಸ್ಕೋಬೇಕು, ನೀವು ನನ್ನ ಯಜಮಾನ್ರು ಅಂದರೆ ನೀವು ಮಾಡಿಸ್ಕೊಳ್ಳಬೇಕು, ಇಲ್ಲ ಹಾಗಲ್ಲ ಹಾಗಲ್ಲ ಅಂತ ಹೇಳ್ಬಿಟ್ಟು ಅದಲ್ಲೇ ಸುತ್ತುತ್ತಾ ಇರ್ತಾರೆ. ಆಗ ಸಂಗೀತ ಅವರು, ಏನೋ ಇವಿಬ್ಬರು ಏನು ಜೂಟಾಟ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಅಯ್ಯೋ ನೋಡು, ಪಾದಪೂಜೆ ಮಾಡೋಕ್ಕೆ ಬಂದಿದ್ದಾಳೆ ಪಲ್ಲವಿ, ಅಷ್ಟು ಹೇಳಿದಾಳೆ ಮಾಡಿಸ್ಕೋಬೇಡ ಅಂತ. ಅದೇ ಗಣ ನಿನ್ನ ಹೆಂಡ್ತಿ ನಿನ್ನ ಪೂಜೆ ಮಾಡಿದ್ರೆ ನೀನು ಹೇಗೆ ಇದು ಮಾಡ್ತೀಯಾ, ಅದಕ್ಕೆ ಬಿಡಬೇಡಿ, ನಿಮಗೆ ಇದೊಂಥರ ಟಾಸ್ಕು ಅಂತ ಅಂದ್ಕೊಳ್ಳಿ, ಮಾಡೇ ಮಾಡಿ ಬಿಡಬೇಡಿ ಅಂತ ಹೇಳ್ತಿರ್ತಾರೆ. ಆಗ ರಾಘ ರಾಘವೇಂದ್ರ ಫ್ಯಾನ್ ಏನೋ ಸ್ವಲ್ಪ ಸರಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಮೇಲೆ ಹತ್ತಿರ್ತಾನೆ. ಆಗ ಸ್ಟೂಲ್ ಸ್ವಲ್ಪ ದೂರ ಹೊರ್ಟೋಗುತ್ತೆ. ಅದೇ ಟೈಮ್ನ ಅದೇ ಚಾನ್ಸ್ನ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಝಾನ್ಸಿ ಪೂಜೆ ಸಾಮಾನೆಲ್ಲ ತಗೊಬರ್ತಾನೆ. ಏನಿದು, ಏನಾಗ್ತದೆ, ಟೇಬಲ್ ದುಃಖಿ ಅಂತ ಹೇಳ್ತಾರೆ. ಇಲ್ಲ, ನಾನು ದೂಕಲ್ಲ, ನಾನು ಪಾದಪೂಜೆ ಮಾಡಲೇಬೇಕು ಅಂತ ಹೇಳ್ತಾರೆ. ಸಂಗೀತನೂ ಬರ್ತಾರೆ. ಸಂಗೀತ ನೀನಾದರೂ ದೂಕು. ಇಲ್ಲ ಇಲ್ಲ, ನಾನು ಅದಕ್ಕೆ ಕಡೆಗೆ ಸಪೋರ್ಟು, ಅವರು ಪಾದಪೂಜೆ ಮಾಡಲಿ ಅಂತ ಹೇಳ್ಬಿಟ್ಟು ಗಟ್ಟಿಗೆ ಕಾಲಿಟ್ಕೋ ಸಂಗೀತ ಅಂತ ಹೇಳ್ತಾರೆ. ಆಗ ಒಂದು ತಟ್ಟೆನ ಇಟ್ಬಿಟ್ಟು ಭೀಮನಮಾಸೆ ಪೂಜೆ ಹೆಣ್ಮಕ್ಳಿಗೆ ಸರ್ವೇ ಸಾಮಾನ್ಯ, ಎಲ್ಲರೂ ಕೂಡ ತನ್ನ ಗಂಡನ ಆಯಸ್ಸು ಆರೋಗ್ಯಕ್ಕಾಗಿ ಒಳಿತಿಗಾಗಿ ಮಾಡೇ ಮಾಡ್ತಾರೆ. ಏನು ಮೇಡಮ್ ಇದು ಹೀಗೆ ಮಾಡ್ತಿದ್ಯಾ, ಇಷ್ಟ ಇಲ್ಲ ಅಂತಂದ್ರೂ ನೀವು ಮಾಡ್ತೀವಿ, ಇಷ್ಟ ಇಲ್ಲ ಅಂದರೆ ನನಗೆ ಇಷ್ಟ ಇದೆಯಲ್ಲ ಇದೆಯಲ್ಲ ಹಾಗಾಗಿ ಮಾಡ್ತೀನಿ, ನನಗೆ ನನ್ನ ಗಂಡ ಚೆನ್ನಾಗಿರಬೇಕು, ನನಗೆ ಅದು ಆಸೆ ಅಂತ ಹೇಳ್ತಾರೆ. ಪೂಜೆ ಮಾಡಿಸ್ಕೊಳ್ಳೋರ್ಗೂ ಇಷ್ಟ ಇರಬೇಕಲ್ವಾ, ನೀನು ಮಾಡ ಮಾಡಬೇಕು ಅಂತ ಹೊರಟ್ಬಿಟ್ರೆ ಏನು ಮೇಡಮ್ ಇದು, ನನಗೆ ಮನ್ ಮನಸ್ಸಿಲ್ಲದ ಪೂಜೆ ಮಾಡ್ತೀನಿ, ನನಗೆ ಪೂರ್ತಿಯಾಗಿ ಮನಸ್ಸಿದೆ ರಾಘು, ನಾನು ಮಾಡ್ತಾಯಿದ್ದೀನಿ, ನಾನು ನನ್ನ ಗಂಡ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ ಬಯಸ್ತೀನಿ, ಹಾಗಾಗಿ ನೀನು ಸುಮ್ಮನೆ ಇರು, ನೀನು ಸುಮ್ಮನೆ ಅಲ್ಲಿ ನೇತಾಡು, ಮಾತಾಡಬೇಡ ಆಯಿತಾ ಅಂತ ಹೇಳ್ತಾರೆ. ಅಯ್ಯೋ ಬಿಡಿ ಮೇಡಮ್, ಏನಿದು ನಿಮ್ಮ ಆಟ, ತರಲೆ ಹಿಂಗೆ ಆಡ್ತಿದ್ದೀರಲ್ಲ ಬಿಡಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಲ್ಲವಿ ಅವ್ರ ಮನೆಗೆ ಮಿಥುನ್ ಮಿಥುನ್ ಪಾದ ಪೂಜೆ ಮಾಡೋಕ್ಕೆ ಅಂತ ಬರ್ತಾರೆ. ಅಯ್ಯೋ ಪಲ್ಲವಿ, ಏನಿದು ಸಡನ್ನಾಗಿ ಬಂದೆ ಹೇಳನೇ ಇಲ್ಲ ಅಂತ ಹೇಳ್ತಾರೆ. ಹಾಂ ಹೌದು, ಇವತ್ತು ಭೀಮನ ಅಮಾವಾಸ್ಯೆ ಅಲ್ಲ ಮಿಥು, ಅದಕ್ಕೋಸ್ಕರ ನೀನು ಪಾದ ಪೂಜೆ ಮಾಡಿಬಿಟ್ಟು ಆಶೀರ್ವಾದ ತಗೊಳ್ಳೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಅವ್ರ ಅತ್ತೆ ಕೂಡ ಬರ್ತಾರೆ. ಹ್ಞೂ ಹೌದಮ್ಮ, ನಾನು ಅಷ್ಟು ನಾನು ಈಗಷ್ಟೇ ನಿಮ್ಮ ಮಾವನ ಪಾದ ಪೂಜೆ ಮಾಡಿ ಬಂದೆ, ದೇವ್ರ ಮನೇಲಿ ಇಟ್ಟಿದ್ದೀನಿ, ಹೋಗು ತೊಗೊಂಬರೋಗು, ಪೂಜೆ ಮಾಡು ಅಂತ ಹೇಳ್ತಾರೆ. ಹ್ಞೂ ಸರಿ ಅತ್ತೆ ಅಂತ ಹೋಗ್ಬಿಟ್ಟು ತೊಗೊಂಬರ್ತಾರೆ. ಆಗ ಇನ್ನೇನು ತೊಳಿಬೇಕು ಮಿಥುನ್ ಪಾದನ. ಆಗ ಅಷ್ಟರೊಳಗೆ ಅನಿತಾ ಬರ್ತಾರೆ. ನಿಲ್ಲಿಸು, ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಾರೆ. ಯಾಕೆ, ಏನಾಯಿತು, ಯಾಕೆ ಅವಳನ್ನ ತಡೀತಾ ಇದೆಯಾ? ಹಾಂ, ಮತ್ತು ನೀವು ಮಾತ್ರ ಚೆನ್ನಾಗಿರಬೇಕು, ನಾನು ಚೆನ್ನಾಗಿರೋ, ನನ್ನ ಮದುವೆ ಮಂಟಪದಲ್ಲಿ ನನ್ನ ಮದುವೆ ನಿಂತೋಗಿದೆ, ನನ್ನ ರಾಘು ಮದುವೆ ಆಗೋವರೆಗೂ ನೀನು ಯಾವುದೇ ರೀತಿ ಮನೆಗೆ ಬರೋಕೂಡ್ದು, ಅವ್ನ ಪಾದ ಪೂಜೆನ ಮಾಡೋಕ್ಕೂಡ್ದು, ನನ್ನ ಅವನ ಮದುವೆ ಆದಮೇಲೆ ನಿನಗೆ ಈ ಮನೇಲಿ ಸೊಸೆ ಅನ್ನೋ ಸ್ಥಾನ ಸಿಕ್ಕೋದು, ಅಲ್ಲಿವರೆಗೂ ಯಾವ ಸ್ಥಾನನೂ ಇಲ್ಲ. ಏನು ನಿಮಗೆಲ್ಲ ಇವಳೇ ಹೆಚ್ಚಾಗೋದ್ಲ, ನಿಮಗೆ ಇವಳೇ ಜಾಸ್ತಿ ಆಗೋದ್ಲ ಮಗಳಿಗಿಂತವ ಅಂತ ಹೇಳ್ತಾರೆ. ಅದೆಲ್ಲ ಯಾಕೆ ಹಂಗೆ ಮಾತಾಡ್ತೀಯ, ನೀನು ಹೆಚ್ಚಲ್ಲ ಅವಳು ಹೆಚ್ಚಲ್ಲ, ಇಬ್ಬರು ಸಮಾನೆ, ಅವಳ ಪ್ರಯತ್ನ ಅವಳು ಪಡ್ತಿದ್ದಾಳಲ್ವ ಅಂತ ಹೇಳ್ತಾರೆ. ಇಲ್ಲ ನೀನು ಹೋಗು ಅನಿತಾ, ನೀನು ಯಾವತ್ತೂ ಈ ಕಡೆ ಬರಕೂಡ್ದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸಂಪತ್ ಕುಮಾರ್ ಅವರಿಗೆ ಝಾನ್ಸಿ ಕಾಲ್ ಮಾಡಿ, ನೋಡು ರಾಯ್, ಝಾನ್ಸಿ ಕಾಲ್ ಬರ್ತಿದೆ, ಅವಳು ತುಂಬ ಖುಷಿಯಾಗಿರಬೇಕು, ಅದಕ್ಕೆ ಈ ಕಾಲ್ ಮಾಡ್ತಿದ್ದೆ, ಬೇಕಾದ್ರೆ ನೋಡ್ಬೇಕಾದ್ರೆ ಅವಳು ತುಂಬ ಖುಷಿಯಾಗಿದ್ದೀನಿ ತಾತ ಅಂತ ಹೇಳ್ತಾಳೆ. ಹೌದು ಏನಮ್ಮ ಝಾನ್ಸಿ ಅಂತ ಹೇಳ್ತಾರೆ. ಆಗ ಸ್ಪೀಕರ್ ಕೊಟ್ಕೊಂಡು ಮಾತಾಡ್ತಾರೆ. ಅಯ್ಯೋ ತಾತ, ನಾನು ಇವತ್ತು ತುಂಬ ಖುಷಿಯಾಗಿದ್ದೀನಿ ತಾತ, ಖುಷಿ ಅಂದರೆ ಎಷ್ಟು ಖುಷಿ ಅಂದರೆ ಏನಾಯಿತು ಏನಿದು, ಅಯ್ಯೋ ಇವತ್ತು ಭೀಮ್ನ ಅಮಾವಾಸ್ಯೆ ಅಂತ ತಾತ, ನಾನು ರಾಘವೇಂದ್ರಂದು ಪಾದ ಪೂಜೆ ಮಾಡಿ ಆಶೀರ್ವಾದ ತಗೊಂಡೆ ಪದ ಅಂತ ಹೇಳ್ತಾರೆ. ಏನು ಹೌದಾ, ಅಯ್ಯೋ ನನಗಂತೂ ತುಂಬ ಖುಷಿ ಆಗ್ತಿದ್ಯಮ್ಮ, ಯಾಕೆ ತಾತ ಅಳ್ತಾ ಇದೆಯಾ ಅಂತ ಕೇಳ್ತಾರೆ. ಏ ಇಲ್ಲಮ್ಮ, ಇದು ಆನಂದ ಬಾಷ್ಪ, ಫಸ್ಟೆಲ್ಲ ನಾನು ಅಮಾವಾಸ್ಯೆ ಏನಾದರೂ ಪೂಜೆ ಅಂತ ಹೇಳಿದ್ರೆ ಏ ಹೋಗು ಅಂತ ಹೇಳ್ಬಿಟ್ಟು ಕೇರ್ಲೆಸ್ ಮಾಡ್ತಿದ್ದೆ. ಈಗ ನೋಡು, ಹೌದು ತಾತ, ನನಗೆ ಇಷ್ಟೊಂದು ಶಾಸ್ತ್ರ ಸಂಪ್ರದಾಯ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಪ್ರತಿಯೊಂದು ಶಾಸ್ತ್ರ ಸಂಪ್ರದಾಯ ಮಾಡಬೇಕು ಎಷ್ಟು ಖುಷಿಯಾಗಿರುತ್ತೆ ಅನ್ನೋದು ನನಗೆ ಈಗ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ. ಆಗ ರಾಯ್, ಹೌದು ಮೇಡಮ್, ನೀವು ತುಂಬ ಖುಷಿಯಾಗಿದ್ದರೆ ಅಷ್ಟೇ ಸಾಕು ನಮಗೆಲ್ಲ, ನಮ್ಗೆ ಅದೇ ಬೇಕಾಗಿರೋದು ಅಂತ ಹೇಳ್ತಾರೆ. ಓ ರಾಯ್, ತುಂಬಾ ಖುಷಿಯಾಯಿತು ನನಗೆ, ತನ್ನ ಗಂಡನಿಗೆ ಆರೋಗ್ಯ ಆಯಸ್ಸು ಕೊಡಲಿ ಅಂತ ಮಾಡೋದ್ರಲ್ಲಿ ಪೂಜೆ ಇದೆಯಲ್ಲ, ತುಂಬ ಖುಷಿಯಾಯಿತು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹಾಗೆ ರಾಘವೇಂದ್ರ ಬರ್ತಾರೆ, ಏನು ಮೇಡಮ್ ಇದು, ಏನು ಮಾಡೋಕೊಟ್ಟಿದ್ದೀರ ನೀವು, ಈಗ ಮಾಡ್ತಿದ್ದೀರಲ್ಲ, ನಾನು ಏನು ಮಾಡ್ಬೇಕು ಹೇಳಿ, ಮನೆಯವರ ಎದುರುಗಡೆ ನಾನು ಹೇಗೆ ಅವರಿಗೆ ಆನ್ಸರ್ ಮಾಡಲಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಲ್ಲವಿ ಮನೆಗೆ ಬರ್ತಾರೆ. ಥೂ, ನನಗೆ ನೆಮ್ಮದಿನೇ ನೆಮ್ಮದಿ ಅನ್ನೋದೇ ಇಲ್ಲ, ನೆಮ್ಮದಿಯಾಗಿರೋಕ್ಕೆ ಆಗಲ್ಲ, ಏನು ಮಾಡೋದು ಅಂತ ಹೇಳ್ತಾರೆ. ಯಾಕೆ ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಅವರಮ್ಮ ಕೇಳ್ತಾರೆ. ಮತ್ತು ಇನ್ನೇನಮ್ಮ, ಪಾದಪೂಜೆ ಮಾಡೋಕೆ ಹೋಗಿದ್ದಲ್ಲ, ಯಾಕೆ ಏನಾಯಿತು ಅಂತ ಅವ್ರ ಚಿಕ್ಕಪ್ಪ ಕೇಳ್ತಾರೆ. ಎಲ್ಲಿ ಪಾದಪೂಜೆನೂ ಎಲ್ಲ ಮುಗಿದು ಮಂಗ್ ಮಂಗಳಾರತಿ ಮಾಡಿ ಆಚೆಗೆ ದಬ್ಬಿದ್ಲು ಅನಿತಾ, ಏನಾಯಿತು ಅಂತ ಕೇಳ್ತಾರೆ. ಅಣ್ಣ ಮತ್ತು ಅವರು ಮದುವೆ ಮಾಡೋವರೆಗೂ ನಾನು ಅವ್ರ ಮನೆ ಕಡೆಗೆ ಕಾಲಿಡೋಂಗಿಲ್ವಂತೆ, ಸೊಸೆಯನ್ನು ಪಟ್ಟ ಕೂಡ ಕೊಡಲ್ಲ ಅಂತ ಹೇಳಿದ್ದಾರೆ. ಹೌದಾ, ನೀನು ಕರೆಕ್ಟಾಗಿ ಹೇಳೋಗಿದೆ ಅದಕ್ಕೆ, ಅದೇ ರೀತಿ ನಿನಗೂ ಕೂಡ ಹೇಳಿದಾರಲ್ಲ, ನೀನು ಹೇಳಿದ ಮಾತು ನಿನಗೆ ತಿರುಗ್ಬಾಣ ಆಗಿದೆ. ಇದು ಅಜ್ಜಿ ಒಂದು ಗಾದೆ ಮಾತು ಹೇಳಿದರು, ಏನೇ ಗಾದೆ ಅದು, ನಾನೇನು ಹೇಳಿದ್ದೀನಿ ಅಂತ ಹೇಳ್ತಾರೆ ಅಜ್ಜಿ. ಹಲ್ಸಿನ ಮಾವಿನ ಮರದಲ್ಲಿ ಹುಣ್ಸೆಹಣ್ಣ ಬಯಸ್ಬಾರ್ದು ಅಂತಾರಲ್ಲ, ಆಗಜ್ಜಿ ಅಂತ ಹೇಳ್ತಾರೆ. ಸಾಕು ಮುಚ್ಚು ಬಾಯಿ ನೀನು ಅಂತ ಅವರಮ್ಮ ಬೈತಾರೆ. ಹೂನಮ್ಮ ಬೈದು ಅನಿತಾ ಕಳಿಸ್ಬಿಟ್ಲು, ನೀನು ಯಾವತ್ತೂ ಮನೆ ಕಡೆ ಬರ್ಕೂಡ್ದು, ಅಣ್ಣ ಅಣ್ಣ ರಾಘು ಮತ್ತು ನನ್ನ ಮದುವೆ ಆಗೋವರೆಗೂ ನಿನಗೆ ಇಲ್ಲಿ ಯಾವುದೇ ಕೂಡ ಸ್ಥಾನ ಇರಲ್ಲ, ನೀನು ಸ್ಥಾನ ಉಳಿಸ್ಕೋಬೇಕು ಅಂದರೂ ಮೊದಲು ಇದು ಮಾಡಬೇಕು ಚಿಕ್ಕಪ್ಪ.
ಕರ್ಸಿದ್ರ ಲಾಯರ್ನ? ಹಾಂ ಹನುಮ ಇವಾಗ ಬರ್ತಾರೆ ಅಂತ ಹೇಳ್ತಾರೆ. ಆಗ ರಾಘು ಒಂದು ಕಡೆ ಟೆರೆಸ್ ಮೇಲೆ ನಿಂತ್ಕೊಂಡು, ಅಯ್ಯೋ ಇವಾಗ ಏನು ಮಾಡೋದು, ಈ ಕ ಪೂಜೆ ಮಾಡಿರೋ ಕಾಲ ಹೇಗೆ ಒರೆಸೋದು ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಝಾನ್ಸಿ ಅಮ್ಮ ಮಂತ್ರಕ್ಷತೆ ಇಟ್ಕೊಂಡು ಬರ್ತಾರೆ. ಏನಿದು ಹೊಸ ಅವತಾರ ನಿಮ್ಮದು, ಅಯ್ಯೋ ಎಲ್ಲ ಮಾಡಿದೆ, ನಿನ್ನ ಹತ್ರ ಆಶೀರ್ವಾದ ತಗೊಳ್ಳೋದೇ ಮರ್ತ್ಬಿಟ್ಟೆ, ಪ್ಲೀಸ್ ಆಶೀರ್ವಾದ ಮಾಡಿ. ಇಲ್ಲ ಕಣ್ರಿ, ಆಗಲ್ಲ ಕಣ್ರಿ, ಏನು ಮಾಡ್ಕೋತಾರೆ ಮಾಡ್ಕೋ ಅಂತ ಝಾನ್ಸಿ ಹೇಳ್ತಾರೆ. ನೀವು ಈಗ ಏನೇನಾದರೂ ನನಗೆ ಆಶೀರ್ವಾದ ಮಾಡಲಿಲ್ಲ ಅಂದರೆ ಹೋಗ್ಬಿಟ್ಟು ಮನೆಯವ್ರು ಎಲ್ಲರ ಕೈಲೂ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ, ಅದು ನಾನು ನಿಮ್ಮ ಹತ್ರ ಆಶೀರ್ವಾದ ತೊಗೋಬೇಕು, ಅದೊಂದು ಬಿಟ್ಬಿಟ್ಟಿದ್ದೀನಿ, ಪ್ಲೀಸ್ ನನಗೆ ಆಶೀರ್ವಾದ ಮಾಡಿ ರಘು ಅಂತ ಕೇಳ್ತಾರೆ. ಆಗ ಸರಿ ಆಯಿತು ಬಿಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೋತಾರೆ. ಆಗ ಬಿಡು ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಏನು ಒಳ್ಳೇದಾಗಲಿ ಅಂತ ಹೇಳ್ತಾರೆ? ಒಳ್ಳೇದಾಗಲಿ ಅಂತ ಅಲ್ಲ, ಮದುವೆ ಆದವ್ರಿಗೆ ಹೇಳ್ತಿದ್ರ ಆ ಥರ ನನಗೆ ಆಶೀರ್ವಾದ ಮಾಡಿ ರಘು ಅಂತ ಹೇಳ್ತಾರೆ. ದೀರ್ಘ ಸುಮಂಗಲಿಯಾಗಿ ಇರು ಅಂತ ಹೇಳ್ತಾರೆ. ಹಬ್ಬ ನನಗೆ ಈಗ ತುಂಬ ಖುಷಿ ಆಯಿತು ರಘು, ನಾನು ಅಷ್ಟೊಂದೆಲ್ಲ ಪೂಜೆ ಮಾಡಿದೆ, ಆದರೆ ನಾನು ಆಶೀರ್ವಾದನೇ ತೊಗೊಳ್ಳಿಲ್ಲ ಅಂತ ನನಗೆ ತುಂಬ ಬೇಜಾರಾಗ್ತಿತ್ತು. ತುಂಬ thank you, ನೀನು ಯಾವಾಗಲೂ ಖುಷಿಯಾಗಿ ನಗ್ನತಾ ಇರು ಅಂತ ಹೇಳ್ತಾರೆ. ಅಯ್ಯೋ ನಿಮಗೋ ನಿಮಗೆ ಖುಷಿ, ನನಗೆ ಇಲ್ಲಿ ಪ್ರಾಣ ಸಂಕಟ ಪಲ್ಲವಿ ನೋಡಿದರೆ ಎಲ್ಲಿ ಕೊಂಡಾಡ್ತಾಳೆ, ಹೇಗೆ ಒರೆಸೋದು, ಏನು ಮಾಡೋದು ಅಂತ ಹಾಗೆ ಯೋಚನೆ ಮಾಡ್ತಿರ್ತಾರೆ. ಆಗ ಅಲ್ಲೊಂದು ಪಂಚೆ ಇರುತ್ತೆ, ಅವನಿಗೆ ಅದನ್ನು ಅಳ್ಸೋಕ್ಕೂ ಕೂಡ ಮನಸ್ಸಿರಲ್ಲ. ಹಾಗಾಗಿ ಆ ಪಂಚೆನ ಉಟ್ಕೊಂಡು ಬರ್ತೀನಿ. ಏಯ್ ಯಾಕೆ ಹಿಂಗೆ ಮಾಡಿದೆ ಅನಿತಾ ಅಂತ ಕೇಳ್ತಿರ್ತಾರೆ. ಇನ್ನೇನಮ್ಮ, ನಾನು ಇವಳಿಗೆ ಬಿಸಿ ಮುಟ್ಸಿದ್ರೇ ಅವಳಲ್ಲಿ ಸ್ಟ್ರಾಂಗ್ ಆಗೋದು, ಅವಳು ಮಾಡೋ ಕೆಲಸ ಅವಳನ್ನ ಮಾಡ್ತಾ ಇದ್ದಾಳೆ, ನೀನು ಯಾಕೆ ಅವಳನ್ನು ಬೈತೀಯಾ, ಅವಳು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಿದ್ರಿ, ನಾನು ಇಲ್ಲಿ ಬಿಸಿ ಮುಟ್ಸಿದ್ರೆ ಅಲ್ಲಿ ಇನ್ನೂ ಸ್ಟ್ರಾಂಗ್ ಆಗ್ತಾಳೆ ಅಮ್ಮ, ನಾನು ಸ್ವಲ್ಪ ನಾನು ಅವಳಿಗೆ ಕೆಟ್ಟದಾಗಬೇಕು ಅಂತ ಹೇಳಿಲ್ಲ, ನಾನು ಹೇಳೋದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದೇನಾರ ಸರಿಯಾಗಲಿಲ್ಲ ಅಂತಂದರೆ ಇನ್ಯಾವುದೇ ಕಾರಣಕ್ಕೂ ಅವಳು ನಮ್ಮ ಮನೆಗೆ ಹೆಜ್ಜೆ ಇಡೋಕ್ಕೆ ಆಗಲ್ಲ ಮಿತು, ಇದನ್ನು ನೀನು ಅರ್ಥ ಮಾಡ್ಕೊ ಅಂತ ಹೇಳ್ತಿರ್ತಾರೆ. ಸೊ ಈ ಝಾನ್ಸಿ ಬಂದಮೇಲಂತೂ ಮನೇಲಿ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕೂ ಮನಸ್ಸಿಲ್ಲ ಅಂತ ಅಂತಿರ್ತಾರೆ. ಏನು ಮಾವ ಕರೆದ್ರ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank.